ಅಂತ ಕೇಳ್ತೀನಿ ಏ ಕಣ್ಣು ಮುತ್ಕ ಎಲ್ಲಿ ಹುಟ್ಟರು ನೀವು ಮೂರು ಮಂದಿ ಕೆಬಣ್ ಬುಟ್ಟಿಯಾಗ ಹುಟ್ಟ್ಯಾರ ಕೆಬಣ್ ಬುಟ್ಟಿಯಾಗ ಹುಟ್ಟಿ ಹುಟ್ಟ್ಯಾರು ಅದಕ್ಕ ಹಂಗ ಮಾಡ್ಲಾತಿಯವ ಕೊಡಕ ಕೊಡಕ ಕೊಡಕತಿ ಆ ಬುಟ್ಟಿನು ನಮ್ದ ಹೌದು ದೈವೇ ದೇವರಂತ ಬಾಯಿ ಮಾಡದಿ ಹೌದು ಎಲ್ಲಿ ಅದನೋ ನಿಮ್ಮ ದೇವಾ ಆಗ ಜಂತಾರ ಇತಂತಾರೆ ಯ ಅವನ ಊರಿಗೆ ನಿಮ್ಮ ಊರಿಗೆ ತಮಂದಾರು ಜಾಂತಾರ ಇರೋ ತಂತಾರೆಯಾಗ ಹಾಗೆ ಆಗ ಶಾಸ್ತ್ರ ಹದಿನೆಂಟ ಎಲ್ಲ ಏನಾದೂರುವ ಏ ಕೂಗ ತಾವರಿ ದೇವರ ಹೆಸರ ಏ ವದರಿ ವದರಿ ವೇದ ಶಾಸ್ತ್ರ ಓ ದೇ ದೇವರ ಸಿಗಲಾರ ತಾರ ತಾರ ಯು ಯಾರಿಯಾಗ ಶಾಸ್ತ್ರ ಓದಿ ದೇವರ ಸಿಗಲಾರ್ ಕತ್ತಾರ ಹೋಗುತ್ತಾರ್ತಾರ ಎಲ್ಲವೋ ಯಾರೇ ಯಾಗ ಆಗೆಯಾಗ ಯೇವರಿದ್ದಾರ ಎಲ್ಲಿ ತೋರೆ ಸೋ ತೋರೆ ಸೋ ನ ತೋರೇ ಸೋ ನಿನ್ನ ಕಲಿಸಿದ ಗುರವಿನ ಗ ಆಗಿಯಾಗ ಆಗ ನಿನ್ನ ದೇವರ ತೋರಿಸುತ್ತ ನಾವು ತೋರೆಲ್ಲ ನನ ಮನಸೋ ಗೆಳ ಮನಸೋ ಗೆಳಸ ಈ ಪ್ರಶ್ನೆ ತಿಳಿದಾರೆ ಏನಗ ಸೋ ಏನಗ ಹಾಗೆಯಾಗಿಯ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ತಮ್ಮ ಹುಡುಗ ನೀನು ಏನ ಕೇಳ್ತಾರಪ್ಪ ಏನಂತ ಕೇಳ್ತಾರೆಯವಾ ದೈವ ದೇವರಂತ ಬಾಯಿ ಮಾಡ್ತಿತ್ತಮ್ಮ ಎಲ್ಲಿ ಎಲ್ಲದಾನೋ ನಿನ್ನ ದೇವರ ಹೌದು ಹೌದಲ್ಲ ಯಾವ ಬಾಡ್ಯನ ಮಗ ಹಡದ ನಾವೆ ಹೇಳ್ ಅವನು ತಾಯಿ ತಂದೆ ಹೆಸರು ಹೌದೇವಾ ದೇವರ ದೇವರಂತ ದೆವ್ವ ಬಡದ ದೇವರಿರುವುದು ದೇವರ ಇರುವುದು ಯಾವ ಊರ ಯಾವ ಊರ 나 ಈಕಡೆ ಸುದ್ದಿ ಕೇಳಲಿಲ್ಲ ನಿನಗೆ ಮತ್ತೆ ಯಾ ದೇವರ ಈಗ ನಿನಗೆ ಹೆಂಗ ರಾಮದರು ಯಾವ ಸುನ್ನಾಳದಿಂದ ಈ ನಮ್ಮ ಅಂಬೇವಾಡ ಗ್ರಾಮಕ್ಕೆ ಕಿಲೋಮೀಟರ್ ಅಂತರ ಮೇಲಿಂದ ಬಂದಿಷ್ಟೂರ್ ಕಿಲೋಮೀಟರ್ ಸುನ್ನಾಳ ಊರಿಗೆ ಪರಮಾತ್ಮ ಇರುವಂತ ಊರಿಗೆ ಎಷ್ಟು ಕಿಲೋಮೀಟರ್ ಅಂತರ ಐತೆ ಕೇಳಿ ನಿನಗ ಏನ ಪಾಶೆ ಕಿಲೋಮೀಟರ್ ಮೇಲೆ ಏನ ಹಜಾರ್ ಕಿಲೋಮೀಟರ್ ಮೇಲದಿಯವೋ ಏನ್ ಎರಡ್ ಸಾವಿರ ಕಿಲೋಮೀಟರ್ ಮೇಲೆ ದೀವೋ ಎಷ್ಟು ಅಂತರ ಮೇಲೆ ನಿತ್ತರಿ ಅವನು ನೀನು ಅದಕ್ಕೆ ಎಂತಿಂತಾವ್ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇವೆಲ್ಲ ಆರದ ಕೊಡೋದಂತವ್ರಿಗೆ ದೇವ್ರ ಕಂಡಿಲ್ಲ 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 ಎಲ್ಲಿರದ ದೇವ್ರ ಬೇಗ ಅದಕ್ಕ ಅವನಿಂದ ವ್ಯಾನ್ ಮಾಡಬೇಕಾಗೇತಿ ಕೈಯಾಗಿ ಹಿಡಿದು ತೋರ್ಸ್ಬೇಕಾಗಿತಿ ಇಲ್ಲಿ ಅದ ನನ್ನ ಪರಮಾತ್ಮ ಹಿಡಿದು ತೋರಿಸ್ರೆ ಮೂರು ಮಂದಿ ಇವ್ರೇನ್ ಹಿಡಿದು ತೋರಿಸ್ತಾರ ಹಿಡಿದು ತೋರಿಸೋದ್ರರಗಡಾಲ ಐತಿ ಇಲ್ಲಿ ಇವ್ರನ್ನ ಹಿಡಿದು ಕುಣಸುದರಗಡಾಲ ಐತಿ ತೋರಿಸ್ತಾರ ಏನ್ರು ಅದಕ್ಕ ಹೊಟ್ಟ ಲೌಕಿಕ ಮಾತಾಡಂಗಿಲ್ಲ ಕಕ್ಕ ಬೇಡ ಯಾವ ಪುರಾಣ ಲಾಕಲೆ ಹೋಗ್ಲಿ ಯಾಕಲ್ಲ ಅದಕ್ಕ ನಮ್ಮ ಆದಿಶಕ್ತಿ ಇರುತ್ತಳ ನಿನಗೆ ಹೇಳ್ಬೇಕಾಗೈತಿ ಹೌದು ಏನಂತ ಹೇಳಿ ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇದ್ದಿದಿಲ್ಲ ದಿಕ್ಕ ಪಾಲಕರು ಇದ್ದಿದಿಲ್ಲ ಯಾರ ದೇವಿ ಇಲ್ಲ ಗರುಡ ದೇವಿ ಇಲ್ಲ ಇವ್ರು ಯಾರ್ಯಾರು ಇರುಕಿತ್ತ ಮೊದಲ ಏನಾಯ್ತೀ ಪ್ರಥಮದೊಳಗೆ ತಳದಾಗ ಅಂದ ಕಾರ ಕತ್ತಲಿ ಕಾಳಂಬರಿತ ಕತ್ಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ ಹೆಣ್ಣ ಬೆಳಕಂದ್ರ ಗಂಡ ಸ್ವಯಂ ಜ್ಯೋತಿ ಪರಮಾತ್ಮ ಸ್ವಯಂ ಅಂದ್ರ ಸ್ವಂತ ಜ್ಯೋತಿ ಅಂದ್ರ ಬೆಳಕ ಬೆಳಕಂದ್ರ ಗಂಡ ಕತ್ತಲಿ ಅಂದ್ರೆ ಹೆಣ್ಣ ಕತ್ತಲಿ ಹೊಟ್ಟಿಲೆ ಬೆಳಕ್ ವಿನಃ ಬೆಳಕಿನ ಹೊಟ್ಟಿಲೆ ಕಾತ್ಲಿ ಹುಟ್ಟಿಲ್ಲ ಅಂದ್ರ ನನ್ನಿಂದ ನೀ ಜನ್ಮ ತಾಳಿ ನಿನ್ನಿಂದ ನಾ ಜನ್ಮ ತಾಳಿ ಇದ್ರಲ್ಲ ಅದಕ್ಕೆ ಪ್ರಥಮದೊಳಗೆ ಆದಿಶಕ್ತಿ ಒಂದು ನಾಮಕರಣ ಬಂದದ್ರಿ ಪಂದ್ರಿ ದೇವಿ ಅಂತ ಹೇಳಿ ನಾಮಕರಣ ಬಂದದ ಈ ಪ್ರಕೃತಿ ಒಳಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳೆವು ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರೆ ಹೌದ್ರಿ ಹೆಂಗ ದಿತಿ ಅದಿತಿ ಕದ್ರು ವಿನತಿ ಹಿಂಗ ಹದಿಮೂರು ಮಂದಿ ಹೆಣ್ಮಕ್ಳ ಇದ್ರೀಟ್ಲ ಒಬ್ಬಕ್ಕಿ ಹೊಟ್ಟಿಲೆ ದೇವತೆಯ ಹುಟ್ಟ್ರೆ ಒಬ್ಬಕ್ಕಿ ಹೊಟ್ಟಿಲ್ಲ ದೈತ್ಯರ್ ಹುಟ್ಟ್ರೆ ಒಬ್ಬಕ್ಕಿ ಹೊಟ್ಟಿಲೆ ವಿಷ ಜಂತುಗಳ ಹುಟ್ಟಿದ್ವು ಒಬ್ಬಕ್ಕಿ ಹೊಟ್ಟಿಲೆ ಹಕ್ಕಿ ಪಕ್ಷಿಗಳ ಹುಟ್ಟಿದ್ವು ಒಬ್ಬಕ್ಕಿ ಹೊಟ್ಟಿಲೆ ಕಲ್ಲ ಮಣ್ಣ ಗಿಡ ಗಂಟಿ ಇವೆಲ್ಲ ಜನ್ಮ ತಾಳ್ಬೇಕ ಇವ ದೈತ್ಯರೇ ಆಗ್ಲಿ ಗಿಡ ಆಗ್ಲಿ ಗಂಟಿ ಆಗ್ಲಿ ಇವೆಲ್ಲ ಜನ್ಮ ತಾಳ್ಬೇಕಾದ್ರೆ ಯಾರಿಂದ ಯಾವ ನಮ್ಮ ಹೆಣ್ಣ ದೇವ್ರದಿಂದ ಜನ್ಮ ತಾಳವ ಮ ನಿಮ್ಮ ಗಂಡ ಎಲ್ಲಿ ಹೋಗಿ ಹೋಗಿದ್ದು ಎಲ್ಲಿ ಕಬ್ಬ ಕಡ್ಲಕ್ ಹೋಗಿ ಅವಳು ಕಬ್ಬ ಕಡಿತ ಕಬ್ಬ ಕಡಿತ ಇವ್ರ ದೇವ್ರ ಹಂಗೇನಿಲ್ಲ ಯಾಕಂದ್ರ ಇವೆಲ್ಲಾ ಮಾಡ್ಬೇಕಾದ್ರ ನೋಡಿಗ ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣ ಬೇಕಾತ್ ಬೇಗ ಮಹಿಷಾಸುರನ್ ಮಾಡ್ಬೇಕಾದ್ರೆ ಮಾಡಬೇಕಾದ್ರೆ ಹೆಣ್ಣ ಬೇಕಾತ್ ಹೌದ್ ಸುಂಬ ನಿಶುಂಬ್ರ ಹೊಡಿಬೇಕಾದ್ರೆ ಹೆಣ್ಣ ಬೇಕಾತ್ ಚಂಡ ಮುಂಡ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ್ ಮೈ ಎಲ್ಲಾ ದೈತನ್ ವದ ಮಾಡ್ಬೇಕಾದ್ರೆ ಹೆಣ್ಣು ಮುಂದ್ ಬೇಕಾ ಮುಂದ್ ಬೇಕಲ್ಲ ಮೈ ಎಲ್ಲದಕ್ಕೂ ಅಪ್ಪ ಅಂತ ಹೇಳ್ತಿ ಮುಂದ್ ಬಿಡಬೇಕಾಗಿತ್ತಲ್ಲ ಅಪ್ಪನ ಬರ್ಬೇಕಾಗಿಲ್ಲ ಬರ್ಲಾಕ ಬರಂಗಿಲ್ಲ ಇಲ್ಲ ಅವ್ರ ವರಾನ ಹಂತ ಪಡೆದಿದ್ರ ಹೌದ್ ಹೌದ್ರಿ ಹೆಂಗಸ್ರ ಕೈ ನಮ್ ಮರ್ದನ ಆಗ್ಲಿ ತಿಳಿ ಸ್ವತಃ ಇವ್ರ ಅಪ್ಪನ ನುಂಗ್ಲಾಕ ಬಂದಾಗ ಇವ್ರ ಅಪ್ಪ ಬಂದಾಕಿ ಕಾಲಿಗೆ ಬಿದ್ದು ವದ್ಯಾಡ್ಯನೇವಾ ಇಟ್ಟೆಲ್ಲಾ ಮಾಡಿ ಪರಮಾತ್ಮ ದೊಡ್ಡ ಸ್ವತಃ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಕಾಲ ಕೊಟ್ಟ ಕೂತಾಳೆ ಇಪ್ಪತ್ನಾಲ್ಕು ತಾಸು ನಮ್ಮ ತಾಯಿ ಗಂಗಾ ದೇವಿ ನಿಮ್ಮ ಅಪ್ಪ ದೊಡ್ಡ ಇದ್ದಂದ್ರ ಪರಮಾತ್ಮ ಹೌದ ನೀವ್ ಹೆಂಗಸ್ರ ಕಮ್ಮಿದಿರಿ ತಗೋದ ಪಾದ ತೆಳಗಿಡಬೇಕಾಗಿತ್ತಲ ಯಾಕೆ ಜಾಗ ಕೊಟ್ಟಿ ತಮ್ಮ ಹೇಳ್ತಾನೆ ರೀ ಕೊಡಬೇಕು ಸಮುದ್ರ ಮತ ಮಾಡುವಂತ ಟೈಮ್ ಕಾಲ್ ಕೊಟ್ಟು ವಿಂಟಿತ್ತು ವಿಷಾ ಕುಡದ ಕುಡ್ದ ಕುತ್ತಾಗ ಒಳಗ ದಗಿ ಬಿಟ್ಟಿತ್ತು ಮ್ಯಾಲೆ ಯಾವಾಗ ಬಂದು ಕುತ್ತಾಳ ನೋಡ ಹೌದು ಸಂದಾನ ಸಂ ಆಗ್ಯದ ನೀವ್ ಸುಣ್ಣ ಅಪ್ಪಾಗದೇ ಆಕಿ ಮೇಲೆ ಬಂದು ಕುತ್ತಾಳು ನಿಮ್ ಜಲ ಉದ್ದಾರ ಆಗೈತಿ ಆಗೇತಿ ಮಾ ಆಕಿನ ಸರ್ಕಾರಿ ಇರ್ಲಿಕ್ಕ ನೀ ಎಲ್ಲಿ ಬರ್ತಿದಿ ಒನ ತಂಗ್ಳು ತುಕಡಿ ಎಲ್ಲಿ ಬರ್ತಿದ್ರ ಮೂರು ಮಂದಿ ಇಲ್ಲ ಕೆಲಸ ಇದ್ದಿದಿಲ್ಲ ನಿಂದ ನನ್ನ ಬಿಟ್ಟು ವ್ಯಾವಹಾರ ಮಾಡತ್ ಹೇಳಿ ನಿನಗನ ಮತ್ತು ಒಂದು ಮಾತು ಕೇಳಿ ನಿನಗೆ ಗಣಪತಿ ನಾ ಅವ್ನ ಮಗನು ಏನು ಅಪ್ಪನ ಮಗ ಅಂದ ಒಂದು ಮಾತು ಸ್ಪಷ್ಟ ಹೇಳ್ದಿ ಹೇಳಿದ್ರಿ ನಿಮ್ಮ ಅವನ ಮಗ ಅದನು ನಿಮ್ಮವ್ವ ತಯಾರು ಮಾಡಿಟ್ಟು ಹೇಳೋನು ಮೊದಲ ಹೇಳ್ದಿ ಮತ್ತ ನಮ್ಮ ಅವನ ಮಗ ಅದಂದ್ರೆ ಮತ್ತೆ ನಿಂದ್ಯಾನ ಬತ್ತ ಇದರಾಗ ಪಾಲ್ ಏನೋ ಇಲ್ಲ ನಿಮ್ಮ ಅವ್ವ ತಯಾರು ಮಾಡಿಲ್ಲಲ್ಲ ನಾನು ಮಾಡಿನಿ ಅಂತ ಹೇಳ್ಬೇಕಲ್ಲ ಹೇಳಕ ಬರಂಗಿಲ್ಲ ಶಾಸ್ತ್ರ ಸುಳ್ಳು ಮಾಡ್ಲಾಕ ಬರ ಹಂಗಿಲ್ಲ ನೀವು ತಿರ್ಗಾಡಕೋತ ಅದಕ್ಕೊಂದು ಮಾತು ಕೇಳ್ತಾನಿ ತಾಯಿತ್ತು ಚಪಾತಿ ಚಪಾತಿ ಅದೊಂದು ಹೊಲಸ ಮಾತಾಡ ನೀನು ಅದ್ ಹೇಳತೇನಿಗೆ ಅದಕ್ಕೆ ತಾಯಿ ತಾಯಿ ಕೂಡಿ ಹಡದ ಅಷ್ಟ ಸೂಕ್ಷ್ಮ ತಿಳ್ಕೊಂಡ್ಬಿಡುದಪ್ಪ ಬಿಡುದಪ್ಪ ಯಾಕೋಲ್ಲ ಹೇಳ್ತಾರೋ ಹೆಣ್ಣಿನಿಂದ ಹೆಣ್ಣು ಕೂಡಿ ಯಾವ ಹಡದಿಲ್ಲ ಅಂತ ಹೇಳಾವನು ಇವನ ಅಲ್ಲ ಮತ್ ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತ ಪಾರ್ವತಿ ಒಬ್ಬಕಿನ ತನ್ನ ಶರೀರ ಒಳಗಿನ ಮಣ್ಣ ತಗದ್ ಯಾವ ಗಂಡಿನ ಸಂಬಂಧ ಇಲ್ಲದನ ತನ್ನ ಶರೀರ ಮಣ್ಣು ಮಣ್ಣ ತೆಗೆದ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕ್ರ ಹೊರ ಕುಣಿಸಿದಳ ಅವಾಗ ಯಾವ ಮತ್ತ ಅಕ್ಕಿ ತಕ್ಕಿದ ತಯಾರ ಮಾಡಿ ಹೇಳಿ ಮತ್ ತಾಯಿ ತಾಯಿ ಕೂಡ ಹಿಡ್ದಾರ ಕೇಳ್ತಿಲ್ಲ ಕಣ್ಮತ್ಕ ಎಲ್ಲರು ಹುಟ್ಟ್ರು ನೀವು ಮೂರು ಮಂದಿ ಕೆಬ್ಬುಣ ಬುಟ್ಯಾಗ ಹುಟ್ಯಾರ ಕೆಬ್ಬಣ್ಣ ಬುಟ್ಟ್ಯಾಗ ಹುಟ್ಟಿ ಹುಟ್ಯಾರು ಅದಕ್ಕ ಹಂಗ ಮಾಡ್ಲಾತ್ತೇವು ಕೊಡಕ ಕೊಡಕ ಕೊಡಕತ್ತಿ ಆ ಬುಟ್ಟಿನು ನಮ್ದು ಹೌದು ಕೆಬ್ಬುಣ ಬುಟ್ಟಿ ಅಂದ್ರೆ ನಮ್ಮ ಅಲ್ಲ ಇವು ಒಟ್ಟು ಎಲ್ಲ ನಿಮ್ದ ಐತೆ ನಂಗೆ ಕಾಣಿಸ್ತೈತಿ ಎಲ್ಲ ನಮ್ದು ಕಣ್ಣಿಗೆ ಯಪ್ಪನ್ ಬುಟ್ಟಿ ಸಿಂಧಿ ಅಡ್ಗಿ ಹೌದು ಹೌದು ಎಲ್ಲ ಡೊಳ್ಳೆ ಅಡ್ಗಿ ಡೊಳ್ಳು ಅಡುಗೆ ಎಲ್ಲ ನಮ್ಮ ಇರಲಿ ಇರಲಿ ಅದಕ್ಕೆ ಈಗೇನು ಹೇಳತ್ಯರಿಪ್ಪ ಬಾತ್ಯ ಏನು ಹೇಳ್ತಾನೆ ರೀ ಪರಮಾತ್ಮ ಅಂದ್ರೆ ಹೆಚ್ಚು ನಾವು ಹೌದು ದುಡ್ಕೊಂಡು ಅವ್ರಿಗೆ ಕೊಡ ಮಾತ್ ಹೇಳತ್ತೇನ ಹೌದ್ರಿ ಕೊಡುದಾಗ ನಿಂದ ಅಲ್ರಿ ಕೊಡುದಾಗ ನಿಮ್ದ ಆಗ್ಲಕ್ ಬರಂಗಿಲ್ಲ ಬಿಕ್ಕಿ ಬಿಡೋದಾಗ ನಿಂದ ಕೊಡುದಾಗ ನಂದ ಈಗ ನೋಡಿ ಸ್ವತಃ ನಿನ್ನ ಪರಮಾತ್ಮನ ಬ್ರಹ್ಮ ಹತ್ಯ ದೋಷ ಆಗಿತ್ತ ಕೈಯಾಗ ಕಪಾಲಿ ಹಿಡ್ಕೊಂಡು ಅನ್ನಪೂರ್ಣ ಮನೆ ಅಂಗಳಾಗ ಬಿಕ್ಕಿ ಬಿಡ್ಲಾಕ್ ಹೋಗಿದ್ದ ಹೌದ್ ಬಂದಿದ್ದಿಲ್ಲ ಹ ಎಲ್ಲಾರಿಗೆ ಬೇಡದವ್ರಿಗೆ ಬೇಕಾದ ಕುಡುತ್ತ ಜೀವರಾಶಿ ಎಲ್ಲಾ ಅನ್ನ ಹಾಕಿ ಒದರ್ಲತ್ತಿದೀ ಎಲ್ಲಾ ಜೀವರಾಶಿ ಅನ್ನ ನೀ ಹಾಕಿ ನೀ ಹಸದ ಅನ್ನ ಹಸದ್ ನಾವೇ ದೊಡ್ಡ ಕೈಯಾಗ ಕಪಾಲಿ ಹಿಡ್ಕೊಂಡು ಬಿಕ್ಕಿ ಬೇಡಕೋತ ನಾನ ಮನಿ ಅಂಗಳಾಗ ಬಂದ ನಿತ್ ಹಳಿಸಿದ ನುಚ್ಚಾನು ಸುಮ್ಮತ್ತಿಂದ ನಾಯಿ ನಾಯ್ಕು ನಿಗತ್ಲಿ ಅದೇಕಾದಿತ್ತು ನಿನ್ನ ಮನಿಗ್ ಬಂದಿಲ್ಲ ಬಂದ ಸಿದ್ಧಾಂತ ಕೊಡು ಆ ಹೇಳಕ್ ಬರಂಗಿಲ್ಲ ಅದ್ ಹೆಂಗ್ರಿ ಅದ್ರ ದಗದ ಬೇರೆ ಮನುಮುಖ ಅವನ್ರಿಂಗ್ ಇಕಡಿ ಆರ್ ತಿಂಗಳಿಂಗ ಒಟ್ಟು ಒಂದ್ ಲೆಕ್ಕಲಿ ಮಾತಾಡ್ರಿ ಪರಮಾತ್ಮ ದೊಡ್ಡ ಇಲ್ಲೂ ಶಿಶು ಹತ್ಯ ಗೋ ಹತ್ಯಾ ಸ್ತ್ರೀ ಹತ್ಯಾ ಪಾಪ ಐತಿ ಹೌದು ಇದು ಮಾನವರ ಪಾಪ ಮಾಡ್ತಾವ ಕರ್ಮ ಕಟ್ಕೋತಾವ ಸಾಕ್ಷಾತ್ ನಿನ್ನ ಪರಮಾತ್ಮ ತ್ರಿಕಾಲಜ್ಞಾನಿ ಮುಂದೆ ಅದು ತಿಳಿದಾವ ಹೌದಾ ನಾನು ಹ್ಯಾಂಡ್ತಿ ಒಂದು ಗೊಂಬಿ ತಯಾರು ಮಾಡಿಟ್ಟು ಇದು ನನ್ನ ಮಗ ಐತಿ ಅನ್ನೋದು ಯಾಕೆ ನಿನ್ ಗರ್ವ ಆಗಲಿಲ್ಲ ಯಾಕೆ ತಿಳಿಲಿ ದೊಡ್ಡ ವಿದ್ಯಾಲೇ ಹೌದ್ ಸ್ವತಃ ಅಲ್ಲಿ ಹಿಂದೊಬ್ಬ ಗಜಾಸುರ ದೈತ್ಯ ಹೊರ ಪಡೆದಿದ್ದ ಅದರ ಸಂಬಂಧ ಇಲ್ಲಿ ಮಾಡಬೇಕಾಗಿತ್ತು ಮಾಡ್ಬೇಕಾಗಿತ್ತು ಇರ್ಲಿ ಅದಕ್ಕೆ ಈಗ ಏನು ಕೇಳ್ತಾರೆ ಕವಿಗಳು ನಾವೇ ದೊಡಿಯೋದು ನಾವೇ ಊಟ ಮಾಡೋದು ಕೇಳೋ ನಾವೇ ನಾವೇ ದುಡಿದು ನಾವೇ ಊಟ ಮಾಡುವ ಏ ನಿಮ್ಮ ದೇವರ ಪಾಲಯೇ ಜೇ ಆ ಏ ನಮ್ಮ ಸುಖ ದುಃಖ ನಾವನ್ ಓಡದೆ ನಿಮ್ಮ ದೇವರ ಜಲ್ಲೆ ಜೆ ಮೋಜೆ ಸೊನ್ನಾಳ ಗೋಜೆ ಆಗೇ ಆಗ ಹಾಗೆ

ತಿರುಗತೈತೆ ಆಗ ಆಗಿಯ ದೇವರ್ಯ ತಾರ ದೇವಿನ ಕಾರೆ ರಾತ್ರಿ ಆಗಲು ಯಂಗ ನಡೀತಾ ಏನ ಉಣತೈತಿ ಯಂಗ ತಿರುಗತೈತಿ ಆಗ ಆಗ ಕೋಲ್ಯಾಗೆ ಯೇವರ ವರ್ಗ ಬಾಂಧವ್ಯತ ತೋಟ ತೋಟಗ ತೋಟ ನೀರ ಕುಡಿಯೋ ತೆಂಗಿನ ಪಾಟ್ಯಾಗ ಆಗ ಇದ್ರ ಕೊಡುವುದು ಹೇಂಗಾದ ತಲಾಟ್ಯ ಲಾಟ್ಯಾಗ ಲಾಟ್ಯಾಗ ಗಾಳಲಾಟ್ಯ ಗಾಳಗೆಡಿ ತಿರಕಸೋಟಾಗೆ ಆಗೆ ನನಗ ಕೋನ ಇಲ್ಲೋ ನಿಮ್ಮ ದೇವರ ಹೌದಯ ಯಾವಲ್ಲಿ ಯಾವಲಿ ಇರ್ತಾನ ಯಾವ ಮಗನಿಗೆ ಹೇಳೋನ ತಾಯಿ ತಂದೆಯ ಹೆಸರಾ ತನ ಹೆಸರಾ ಚಣಸರ ಮಗಳ ಹೆಸರ ಆಗಿಯಗ ಆಯ ಪ್ರಶ್ನೆ ಏನ್ ಕೇಳಪ್ಪ ಏನಂತ ಕೇಳ್ತಾರ್ರಿ ಇಷ್ಟೆಲ್ಲ ಹೇಳ್ತೀರಿ ನಿಮ್ಮ ಸರಸ್ವತಿ ಮೂಗ್ ಹೋಗ್ಯದ ಹೌದಾ ಲಕ್ಷ್ಮೀ ತುರ್ ಹೋಗೈತಿ ಇವೆಲ್ಲ ಚಾಚಕ್ ಬಂದಾವೋ ಏನಿ ಇಲ್ಲೋ ಅಂತ ಯಾರ ಕೈಯಾಗ ಹೋಗೈತಿ ಯದರ ಸಂಬಂಧ ಹೋಗೈತಿ ಯಾವಾಗ ಹೋಗೈತಿ ಪ್ರಶ್ನೆ ಮಾಡಿ ಕೇಳತ್ತಾರು ನಿತ್ತ ಭಾಷಣ ಮಾಡೋದ್ರೊಳಗ ಆರ್ತಿಲ್ಲ ಇಲ್ಲ ಸಣ್ಣಂಗಿ ಪದ್ಯದೊಳಗೆ ನಡೀಲಿ ತಮ್ಮ ಪ್ರಶ್ನೆದ ಉತ್ತರ ಅಲ್ಲಿ ಪಟ್ಟ ಬಿಡೋರು ியது வால சுன்னாழதவருவ கே சௌ இல்ல சாரி